ನಮಸ್ತೆ viewers, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೆಸಿಪಿ ಬನ್ನಿ, ಸ್ವೀಟ್ ಬೂಂದಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಸ್ವೀಟ್ ಬೂಂದಿಗೆ ಕಡಲೆ ಹಸಿಟ್ಟು, ಚಿಟಿಕೆ ಅರಿಶಿನ, ಉಪ್ಪು ಅಷ್ಟೇ ತುಂಬ ಕಮ್ಮಿ ಹಾಕ್ಕೊಳ್ಳಿ. ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀರನ್ನು ಹಾಕ್ಕೊಂಡು ಉಂಡೆ ಇಲ್ದಿರ ತಳ್ಳಿಗೆ ಕಲಸ್ಕೋಬೇಕು. ಅರ್ಧ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಳ್ಳಿ. ಈಗ ಅದೇ ಸಮಯ ಇನ್ನೊಂದು ಕಡೆ ಪಾಕನ ರೆಡಿ ಮಾಡೋಣ. ಒಂದು ಪಾತ್ರೆಗೆ ಒಂದು ಬೌಲ್ ಸಕ್ಕರೆ, ಒಂದು ಬೌಲ್ ನೀರನ್ನು ಹಾಕಿ ಸಕ್ಕರೆ ಚೆನ್ನಾಗಿ ಕರಗಿ ಪಾಕ ಬರೋ ಥರ ಕಾಯಿಸ್ಕೋಬೇಕು. ತುಂಬ ಈಸಿ, ತುಂಬ ಬೇಗ ಕೂಡ ಆಗುತ್ತೆ. ಮನೆಯಲ್ಲಿ ಸ್ವೀಟ್ ಬೇಕು ಅಂದಾಗ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಹದಕ್ಕೆ ಕಡಲೆ ಹಸಿಟ್ಟನ್ನ ಕಲಿಸ್ಕೋಬೇಕು. ಅಂಟಂಟಿರಬಾರ್ದು, ಉಂಡೆ ಉಂಡೆ ಎಲ್ಲನೂ. ಈಗ ಆಗಿದೆ. ಅದಕ್ಕೆ ಸೋಡಾ ಚಿಟಿಕೆ ಹಾಕಿ ಕಲಿಸ್ಕೊಳ್ಳಿ. ಈಗ ಒಂದು ಬಾಣಲಿಯಲ್ಲಿ ಎಣ್ಣೆಯನ್ನು ಬಿಸಿ ಮಾಡ್ಕೋಬೇಕು. ನಾವಿಲ್ಲಿ ಬೂಂದಿ ಬಿಡೋಕ್ಕೆ ಸೌಟಿದೆ, ಅದನ್ನು ತಗೊಂಡಿದ್ದೀವಿ. ಅದರಲ್ಲಿ ಒಂದು ಸ್ಪೂನ್ ಹಾಕ್ತಾ ಹಾಕ್ತಾ ನೋಡಿ, ಅದು ಕೆಳಗಡೆ ಬೂಂದಿ ಎಲ್ಲ ರೌಂಡ್ ರೌಂಡಾಗಿ ಬೀಳ್ತಿದೆ. ಒಂದು ಸೌಟ್ ಹಾಕಿ ಅದನ್ನು ತಿರುಗಿಸ್ತಾ ಇರಬೇಕು. ರೌಂಡ್ ರೌಂಡಾಗಿ ಚೆನ್ನಾಗಿ ಬೀಳ್ತಿದೆ ನೋಡ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು ಕೂಡ. ಈಗ ಚೆನ್ನಾಗಿ ರೋಸ್ಟ್ ಆದಮೇಲೆ ಎಲ್ಲನೂ ಒಂದು ಕಡೆ ಎತ್ತಿಟ್ಕೋಬೇಕು ಬೂಂದಿನ. ಒಂದು ಪ್ಯಾನಲ್ಲಿ ಡ್ರೈ ಫ್ರೂಟ್ಸ್ನ ರೋಸ್ಟ್ ಮಾಡ್ಕೋಬೇಕು. ತುಪ್ಪ 3 ಸ್ಪೂನ್ ಹಾಕಿ ಅದಕ್ಕೆ ದ್ರಾಕ್ಷಿ, ಗೋಡಂಬಿ, ಪಿಸ್ತಾ, ಪಂಪ್ಕಿನ್ ಸೀಡ್ಸ್ ನಾವೆಲ್ಲ ತೊಗೊಂಡಿದ್ದೀವಿ. ನಿಮ್ಗೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಇಷ್ಟ ಇದ್ದರೆ ನೀವು ಆ್ಯಡ್ ಮಾಡ್ಕೊಳ್ಳಿ. ಎಲ್ಲನೂ ಕೆಂಪಿಗೆ ಹುರ್ಕೊಳ್ಳಿ. ನಾವು ಬೂಂದಿ ಮಾಡಿದ್ವಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈಗ ಪಾಕ ರೆಡಿ ಇದೆ. ಆ ಪಾಕಕ್ಕೆ 2-3 ಚಿಟಿಕೆ ನಿಂಬೆಹಣ್ಣು ರಸ ಹಾಕಿದ್ರೆ ಚೆನ್ನಾಗಿರುತ್ತೆ.
ಈಗ ಎಲ್ಲ ಬೂಂದಿ ಕಾಳುಗಳನ್ನು ನಾವು ಸಕ್ಕರೆ ಪಾಕ ಮಾಡ್ಕೊಂಡಿದ್ವಲ್ಲ, ಆ ಬಟ್ಲೆಗೆ ಹಾಕಿ ನೆನೆಸಿಡಬೇಕು. ಈಗ ಏಲಕ್ಕಿ ಪುಡಿ, ಡ್ರೈ ಫ್ರೂಟ್ಸ್ ಹುರ್ಕೊಂಡಿದ್ವಲ್ಲ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ನಾವಿಲ್ಲಿ ಟೂಟಿ ಫ್ರೂಟಿನ ತೊಗೊಂಡಿದ್ದೇವೆ, ಕಲರ್ಸ್ ಚೆನ್ನಾಗಿ ಕಾಣುತ್ತೆ. ಎಲ್ಲನೂ ಹಾಕಿ ಸಕ್ಕರೆ ಪಾಕದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ನೆನೆಯೋಕ್ಕೆ ಬಿಡಬೇಕು. ನೋಡಿ, ಇವಾಗ ಚೆನ್ನಾಗಿ ಸಕ್ಕರೆ ಪಾಕನ ಹೀರ್ಕೊಂಡು ನೆಂದಿದೆ. ನಾವು ಪ್ರೆಸ್ ಮಾಡಿದಾಗ ಅದು ನೋಡಿ ಜ್ಯೂಸಿಯಾಗಿ ಬರ್ತಿದೆ. ತುಂಬ ಈಸಿ ಆ್ಯಂಡ್ ಸಿಂಪಲ್ ಸಿಹಿ ಬೂಂದಿ ರೆಡಿ ಇದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you.